ನಮ್ಮ ಕನ್ನಡ ಚಿತ್ರರಂಗದ ಲೆಜೆಂಡ್ ಅಂತ ಹೇಳ್ಬೋದು, ಕನ್ನಡ ಚಿತ್ರರಂಗದ ಆಸ್ತಿ ಅಂತ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಅವರ ಮನದಲ್ಲಿ ಚಿರಸ್ಥಾಯಿಯಾಗಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ Dr.Vishnuvardhan Sir ಅವರು. ಅವರ ಕಲೆಯ ಪ್ರದರ್ಶನವನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ ಅಂದಾಗ ಆ ಚಿಕ್ಕ ಮಕ್ಕಳಲ್ಲಿ ಅವರು ನೊಂದಂಥ ಸ್ಥಿತಿಯನ್ನ ಗಮನದಲ್ಲಿಟ್ಕೊಂಡು ಅವರು ಬೆಳಗಾದಾಗ ನಮ್ಮ ಮಕ್ಕಳಿಗೆ, ನಮಗಂತೂ ಸಾಧ್ಯ ಆಗಲಿಲ್ಲ, ನಮ್ಮ ಬರುವಂಥ ಮಕ್ಕಳಿಗೆ ಆ ಒಂದು ತೊಂದರೆ ಆಗಬಾರ್ದು ಅಂತೇಳಿ ಈ ಭಾಗದಲ್ಲಿರುವಂಥ ಎಲ್ಲ ಶಾಲೆಯ ಮಕ್ಕಳಿಗೆ ಒಂದು ವೇದಿಕೆ ಸೃಷ್ಟಿ ಮಾಡಬೇಕು ಅಂತ ಸ್ಟಾರ್ಟ್ ಆಗಿದ್ದೇ ಕರುನಾಡ ಸಂಭ್ರಮ. ಆ ಟೈಮಲ್ಲಿ ಇಷ್ಟೆಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಇಷ್ಟೆಲ್ಲ ವಿಶೇಷಗಳಾದಂಥ ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನು ಕರೆಸ್ತೀವಿ, ಅದ್ಯಾವುದೂ ಐಡಿಯಾ ಇಲ್ಲ. ಫಸ್ಟ್ ಮಾಡಿದ್ದೆ ಮಕ್ಕಳಿಗೆ ಒಂದು ವೇದಿಕೆ ಆಗಬೇಕು ಅಂತ ಸೃಷ್ಟಿಯಾಗಿದ್ದೆ ಈ ಒಂದು ಕರುನಾಡ ಸಂಭ್ರಮ. ತದನಂತರ ವೈಭವದ ಕಲ್ಯಾಣೋತ್ಸವ ಆಗ್ಬೋದು, ರಾಘವೇಂದ್ರ ವೈಭವ ಪೂಜೆ ಆಗ್ಬೋದು. ಅದಾದ ನಂತರ ಕನ್ನಡ ಚಿತ್ರರಂಗದ ಎಲ್ಲ ಅದ್ಭುತವಾದಂಥ ಸ್ಟಾರ್ ನಟರು ನಮ್ಮ ಕರುನಾಡ ಸಂಭ್ರಮಕ್ಕೆ ಬಂದಿದ್ದಾರೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ನೀವು ಸಂಭ್ರಮಿಸ್ತಾ ಇರುವಂಥದ್ದು ವಿಷ್ಣುವರ್ಧನ್ ಅವರ ಸಂಭ್ರಮಿಸ್ಲಿಕ್ಕೆ ನಾವು ಇಲ್ಲಿದ್ದೀವಿ. ಯಾವ ರೀತಿ ಸಂಭ್ರಮ ಪಡೋದು ವಿಷ್ಣುವರ್ಧನ್ ಅವ್ರನ್ನ, ಯಾವ ರೀತಿ ಸಂಭ್ರಮಿಸೋದು, ವಿಷ್ಣು ಸರ್ನ ಮೆರೆಸೋದು ಹೇಗೆ ಅಂತ ಅಂದಾಗ ಕೃಷ್ಣಣ್ಣರು ನಮ್ಮ ರಮೇಶ್.